ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಮತ್ತೆ ಮತ್ತೆ ನೆಪಗಳನ್ನು ಹೇಳಿ ಕಾಲಹರಣ ಮಾಡುತ್ತಾ ನನ್ನ ಸ್ವಾಮಿಯ ರಕ್ಷಣೆಗೆ ಧಾವಿಸದಿರುವ ನೀನು ದುಷ್ಟ. ನನ್ನನ್ನು ಪಡೆದುಕೊಳ್ಳುವ ದುರಾಲೋಚನೆ ಇಲ್ಲದಿದ್ದರೆ ನನ್ನ ಮಾತನ್ನು ನೀನು ಕಡೆಗಣಿಸುತ್ತಿರಲಿಲ್ಲ. ಈ ಕೆಟ್ಟ ಆಸೆಯಿಂದಲೇ ವೇಷಧಾರಿಯಾಗಿ ನೀನು ನಮ್ಮ ಜೊತೆಯಲ್ಲಿ ಅರಣ್ಯಕ್ಕೆ ಬಂದಿರುವೆ.
ಸೀತೆಯ ರಕ್ಷಣೆಗೆಂದು ಲಕ್ಷ್ಮಣ ರೇಖೆಯನ್ನು ಎಳೆದ, ಲಕ್ಷ್ಮಣ ರೇಖೆಯನ್ನು ಎಳೆದ.
ಸೀತೆ ದುಃಖವ ಕಳೆಯಲು ರಾಮವೇಗದೆ ನಡೆದನು. ಸೀತೆ ದುಃಖವ ಕಳೆಯಲು ರಾಮ ವೇಗದಿ ನಡೆದನು. ರಾಮ ಕ್ಷೇಮವನರಿಯಲು ಶ್ರೀರಾಮ ಕ್ಷೇಮವನರಿಯಲು ಅನುಜ ಲಕ್ಷ್ಮಣ ನಡೆದನು. ಅನುಜ ಲಕ್ಷ್ಮಣ ನಡೆದನು. ಸೀತೆಯನ್ನು ಮಾತೆಯೆಂದು ತಿಳಿದ ಮೈದುನ ಲಕ್ಷ್ಮಣ. ಸೀತೆಯನ್ನು ಮಾತೆಯೆಂದು ತಿಳಿದ ಮೈದುನ ಲಕ್ಷ್ಮಣ. ಸೀತೆ ಕೆರಳಿ ನುಡಿದ ಮಾತಿಗೆ ನಡೆದ ನಣ್ಣನ ಹುಡುಕಲು. ಸೀತೆ ದುಃಖವ ಕಳೆಯಲು ನಡೆದ ನಣ್ಣನ ಹುಡುಕಲು. ರಾಮ ಶೌರ್ಯವ ತಿಳಿದು ಸೀತೆ ಅಸುರ ತಂತ್ರವ ಅರಿಯದಂತೆ. ಶ್ರೀರಾಮ ತಿಳಿದು ಸೀತೆ ಅಸುರ ತಂತ್ರವ ಅರಿಯದಂತೆ ಕಳಿಸಿ ಲಕ್ಷ್ಮಣನನ್ನು ದೂರಕ್ಕೆ ಒಂಟಿಯಾದಳು ವಿಧಿಯ ಆಟಕ್ಕೆ, ಒಂಟಿಯಾದಳು ವಿಧಿಯಾಟಕ್ಕೆ.
ಓಹೋ, ಸೀತೆಯ ರಕ್ಷಣೆಗೆಂದು ಹಾಕಿದ ಈ ಲಕ್ಷ್ಮಣ ರೇಖೆಯು ಇಷ್ಟೊಂದು ಶಕ್ತಿಯುತವೇ? ಈ ಲಕ್ಷ್ಮಣ ರೇಖೆಯು ಬಹಳ ಕ್ರೂರವಾಗಿದೆ. ಯಾವ ಮಾಂತ್ರಿಕ ಶಕ್ತಿಯನ್ನು ತುಂಬಿದ್ದಾನೋ ಇದನ್ನು ದಾಟಿ ಹೋಗುವುದು ಸಾಧ್ಯವಿಲ್ಲ. ಈಗೇನು ಮಾಡುವುದು? ಒಂದು ಸಲ ಸೀತೆ ಈ ಲಕ್ಷ್ಮಣ ರೇಖೆಯನ್ನು ದಾಟಿ ಹೊರಗೆ ಬಂದರೆ ಈ ರೇಖೆಯು ತನ್ನ ಶಕ್ತಿಯನ್ನೇ ಕಳೆದುಕೊಳ್ಳುವುದು. ಆ ನಂತರ ಇವಳನ್ನು ನನ್ನಿಂದ ಯಾರೂ ರಕ್ಷಿಸಲಾರರು. ಭವತಿ ಭಿಕ್ಷಾಂದೇಹಿ, ಭವತಿ ಭಿಕ್ಷಾಂದೇಹಿ.
ವಿಪ್ರೋತ್ತಮರಿಗೆ ವಂದನೆಗಳು.
ಸುಖೀ ಭವ, ಸುಖೀ ಭವ. ಚಿನ್ನದ ಮೈಕಾಂತಿಯುಳ್ಳ, ಪೂರ್ಣ ಚಂದ್ರನಂತಹ ಮುಖವುಳ್ಳ, ಜಿಂಕೆಯಂತಹ ಸುಂದರವಾದ ನಯನಗಳಿಂದ ಶೋಭಿಸುವ ಮನೋಹರ ರೂಪಿನ ನೀನು ಯಾರು? ಶ್ರೀದೇವಿಯೋ, ಭೂದೇವಿಯೋ, ಅಪ್ಸರೆಯೋ, ಗಂಧರ್ವ ಕನ್ಯೆಯೋ, ಅಥವಾ ಮನ್ಮಥನ ಮನದನ್ನೇ ರತಿದೇವಿಯೋ? ಯಾರು ನೀನು?
ಯಾರಿವನು? ನನ್ನ ಪತಿಯ ಆಗಮನದ ನಿರೀಕ್ಷೆಯಲ್ಲಿ ತಳಮಳಿಸುತ್ತಿರುವ ನನ್ನೆದುರು ನಿಂತು ನನ್ನ ಸೌಂದರ್ಯವನ್ನು ವರ್ಣಿಸುತ್ತಿರುವ ಈ ಉದ್ದಟ ಸನ್ಯಾಸಿ ಯಾರು? ಇವನ ಪ್ರಶ್ನೆಗಳಿಗೆ ನಾನು ಏನೆಂದು ಉತ್ತರ ಕೊಡಲಿ?
ಸುಂದರಿ, ನೀನೇಕೆ ಮಾತನಾಡುತ್ತಿಲ್ಲ? ನಿನ್ನಂತಹ ರೂಪವತಿಯನ್ನು ನಾನು ಇಡೀ ಭೂಮಂಡಲದಲ್ಲೇ ಕಂಡಿಲ್ಲ. ಸುಕೋಮಲ ಶರೀರದ ನೀನು ಈ ಅರಣ್ಯದಲ್ಲಿ, ಈ ತಪೋವನದಲ್ಲಿ ತಪಸ್ವಿನಿಯಂತೆ ಇರುವುದನ್ನು ಕಂಡು ನನ್ನ ಮನಸ್ಸು ಕದಡಿ ಹೋಗಿದೆ. ನಿನ್ನಂಥವಳಿಗೆ ಈ ಅರಣ್ಯವಾಸ ತರವಲ್ಲ. ನೀನು ಇಲ್ಲಿಂದ ಹೊರಟು ಬಿಡು. ಕಾಮರೂಪಿಗಳಾದ ಭಯಂಕರ ರಾಕ್ಷಸರಿರುವ ಈ ಕಾಡನ್ನು ಬಿಟ್ಟು ಉಪವನಗಳಿಂದ ಕಂಗೊಳಿಸುತ್ತಿರುವ ಸುಂದರವಾದ ನಗರದಲ್ಲಿ ಇರಬೇಕಾದವಳು ನೀನು.
ನಾನು ಸುಮ್ಮನಿದ್ದರೆ ಇವನ ಬಾಯಿಯಿಂದ ಸನ್ಯಾಸಿಗಳಿಗೆ ಉಚಿತವಲ್ಲದ ನನ್ನ ವರ್ಣನೆಯನ್ನು ಕೇಳಿಸಿಕೊಳ್ಳಬೇಕಾಗುತ್ತದೆ. ಮೊದಲು ಇವನಿಗೆ ಭಿಕ್ಷೆಯನ್ನು ನೀಡಿ ಇಲ್ಲಿಂದ ಕಳಿಸಿಬಿಡುತ್ತೇನೆ. ಬ್ರಾಹ್ಮಣೋತ್ತಮ, ಅರಣ್ಯದಲ್ಲಿ ದೊರೆಯುವ ಉತ್ತಮವಾದ ಫಲಗಳನ್ನು ತಂದಿದ್ದೇನೆ. ದಯಮಾಡಿ ಸ್ವೀಕರಿಸಿ. ನಿಮ್ಮ ಜೋಳಿಗೆಯನ್ನು ಹಿಡಿಯಿರಿ.
ಸುಂದರಿ, ನನ್ನ ಪ್ರಶ್ನೆಗೆ ನೀನು ಸಮಾಧಾನವನ್ನು ಹೇಳಲಿಲ್ಲ. ನಿನ್ನ ಉಪಚಾರ ಆಮೇಲಿರಲಿ, ಮೊದಲು ನನ್ನ ಕುತೂಹಲವನ್ನು ತಣಿಸು.
ಇವನು ಬ್ರಾಹ್ಮಣ, ಮೇಲಾಗಿ ಅತಿಥಿ, ತಪಸ್ವಿ ಇದ್ದರೂ ಇರಬಹುದು. ಒಂದು ವೇಳೆ ನಾನು ಉತ್ತರ ಕೊಡದಿದ್ದರೆ ಶಾಪ ಕೊಟ್ಟರೂ ಕೊಡಬಹುದು. ವಿಪ್ರೋತ್ತಮ, ನಾನು ಮಿಥಿಲೆಯ ಜನಕರಾಜರ ಪುತ್ರಿ, ಸೀತೆ ಎಂದು ನನ್ನ ಹೆಸರು. ಅಯೋಧ್ಯೆಯ ದಶರಥ ಮಹಾರಾಜರ ಜ್ಯೇಷ್ಠ ಪುತ್ರ ಶ್ರೀರಾಮಚಂದ್ರರ ಧರ್ಮಪತ್ನಿ. ದಶರಥ ಮಹಾರಾಜರು ಕಿರಿಯ ರಾಣಿ ಕೈಕೇಯಿಯವರಿಗೆ ಕೊಟ್ಟ ಮಾತಿನಂತೆ ನನ್ನ ಸ್ವಾಮಿ 14 ವರ್ಷ ವನವಾಸ ಮಾಡಲು ಅರಣ್ಯಕ್ಕೆ ಬಂದಿದ್ದಾರೆ. ಅವರೊಂದಿಗೆ ನಾನು ಮತ್ತು ನನ್ನ ಮೈದುನ ಲಕ್ಷ್ಮಣ ಬಂದಿದ್ದೇವೆ. ನಿಮ್ಮ ಪ್ರಶ್ನೆಗೆ ಉತ್ತರ ನೀಡಿದೆನಲ್ಲ ವಿಪ್ರೋತ್ತಮ, ಈಗಲಾದರೂ ಭಿಕ್ಷೆಯನ್ನು ಸ್ವೀಕರಿಸಿ.
ಸುಂದರಿ, ಸನ್ಯಾಸಿಗಳಾದವರು ಸಂಸಾರಿಗಳ ವಸತಿಯ ಗಡಿಯನ್ನು ದಾಟಬಾರದು. ನೀನೇ ಸ್ವಲ್ಪ ಮುಂದೆ ಬಂದು ನನ್ನ ಜೋಳಿಗೆಗೆ ಭಿಕ್ಷೆಯನ್ನು ಹಾಕು. ಇವಳು ಆ ಗೆರೆಯನ್ನು ದಾಟಲು ಹಿಂದೆ ಮುಂದೆ ನೋಡುತ್ತಿದ್ದಾಳೆ. ಅಯ್ಯೋ, ಅಷ್ಟರಲ್ಲಿ ಆ ರಾಮ ಲಕ್ಷ್ಮಣರು ಬಂದು ಬಿಟ್ಟರೆ?
ಸೀತೆಯನ್ನು ಮಾತೆಯೆಂದು ತಿಳಿದ ಮೈದುನ ಲಕ್ಷ್ಮಣ, ಸೀತೆಯನ್ನು ಮಾತೆಯೆಂದು ತಿಳಿದ ಮೈದುನ ಲಕ್ಷ್ಮಣ, ಸೀತೆ ಕೆರಳಿ ನುಡಿದ ಮಾತಿಗೆ ನಡೆದ ನಣ್ಣನ ಹುಡುಕಲು, ಸೀತೆ ದುಃಖವ ಕಳೆಯಲು ನಡೆದ ನಣ್ಣನ ಹುಡುಕಲು. ಸೀತೆ ಕ್ಷೇಮವ ರಾಮ ಬಯಸಿ, ರಾಮ ಕ್ಷೇಮವ ಸೀತೆ ಬಯಸಿ, ಸೀತೆ ಕ್ಷೇಮವ ರಾಮ ಬಯಸಿ, ರಾಮ ಕ್ಷೇಮವ ಸೀತೆ ಬಯಸಿ, ಸೀತೆ ಒಬ್ಬಳೇ ಉಳಿಯಲು ದಶಕಂಠ ನಲಿದನು ಮನದಲ್ಲಿ. ಸೀತೆ ಒಬ್ಬಳೇ ಉಳಿಯಲು ದಶಕಂಠ ನಲಿದನು ಮನದಲ್ಲಿ.
ಸುಂದರಿ, ಏಕೆ ಸುಮ್ಮನೆ ನಿಂತು ಬಿಟ್ಟೆ?
ವಿಪ್ರೋತ್ತಮ, ನಾನು ಹೊರಗೆ ಬರಲಾಗದಂತೆ ನಿರ್ಬಂಧಿತಳಾಗಿದ್ದೇನೆ. ದಯಮಾಡಿ ನೀವೇ ಮುಂದೆ ಬಂದು ಭಿಕ್ಷೆಯನ್ನು ಸ್ವೀಕರಿಸಿ.
ಸಾಧ್ಯವಿಲ್ಲ. ಗೃಹಿಣಿ ಧರ್ಮವನ್ನು ಪಾಲಿಸದ ನಿನ್ನ ಭಿಕ್ಷೆ ಯಾರಿಗೆ ಬೇಕಾಗಿದೆ? ಭಿಕ್ಷಾಂದೇಹಿ ಎಂದು ನಿನ್ನ ಬಾಗಿಲಿಗೆ ಬಂದ ಈ ಸನ್ಯಾಸಿಯನ್ನು ಅಪಚಾರ ಮಾಡಿದ ನೀನು ನನ್ನ ಶಾಪಕ್ಕೆ ಗುರಿಯಾಗುವೆ. ಅತಿಥಿ ಸತ್ಕಾರಕ್ಕೆ ಕಳಂಕ ತಂದ ನಿನ್ನನ್ನು ಲೋಕವೇ ನಿಂದಿಸುತ್ತದೆ.
ಆಗಿದ್ದಾಗಲಿ, ನಾನು ಶಾಪಕ್ಕೆ ಗುರಿಯಾಗಲಾರೆ. ತೆಗೆದುಕೊಳ್ಳಿ, ಭಿಕ್ಷೆಯನ್ನು ಸ್ವೀಕರಿಸಿ.
ನನಗೆ ಬೇಕಾದುದು ಈ ಭಿಕ್ಷೆಯಲ್ಲ.
ಎಲ್ಲವೋ ಮಾಯಾವಿ, ವಿಪ್ರನ ವೇಷದಲ್ಲಿ ನನ್ನನ್ನು ವಂಚಿಸಲು ಬಂದಿರುವ ನೀನ್ಯಾರು?
ನಾನು ನಿನ್ನನ್ನು ವಂಚಿಸಲು ಬಂದಿಲ್ಲ ಸುಂದರಿ, ಮೋಹಿಸಲು ಬಂದಿದ್ದೇನೆ. ನಾನ್ಯಾರ? ನನ್ನ ಭುಜಬಲ ಪರಾಕ್ರಮದಿಂದ ಸಕಲ ಲೋಕಗಳನ್ನು ಗಾಢ ಗಾಢನೆ ನಡುಗಿಸುವ ಲಂಕಾಧೀಶ್ವರ, ಪೌಲಸ್ತ್ಯ ಕುಲೋದ್ಭವ, ವಿಶ್ವವಸುವಿನ ಮಗ ದಶಕಂಠ ರಾವಣ.
ಛೀ ನೀಚ! ಪೌಲಸ್ತ್ಯ ಮುನಿಯ ಕುಲದಲ್ಲಿ ಜನಿಸಿ ಪರಸ್ತ್ರೀಯನ್ನು ಮೋಹಿಸುತ್ತೇನೆ ಎಂದು ಹೇಳಲು ನಿನಗೆ ನಾಚಿಕೆಯಾಗುವುದಿಲ್ಲವೇ?
<laughs> ನಾನೇನು ಮಾಡಲಿ ಸುಂದರಿ? ನಿನ್ನನ್ನು ನೋಡಿದ ಕ್ಷಣ ನನ್ನ ಪತ್ನಿಯರ ಮೇಲಿನ ವ್ಯಾಮೋಹವೇ ಹೊರಟು ಹೋಗಿದೆ. ನಿನ್ನ ಮೇಲೆ, ಕೇವಲ ನಿನ್ನ ಮೇಲೆ ನನಗೆ ಅತೀವವಾದ ವ್ಯಾಮೋಹ ಉಂಟಾಗಿದೆ. ನನ್ನ ಅಂತಃಪುರದಲ್ಲಿ ನಾನಾ ದೇಶದ ಸುಂದರಿಯರಿದ್ದಾರೆ. ನೀನು ಅವರಿಗೆಲ್ಲ ಅಗ್ರಮಹಿಷಿಯಾಗು. ಸಮುದ್ರದ ಮಧ್ಯದಲ್ಲಿರುವ ನನ್ನ ಲಂಕಾನಗರಿಗೆ ನೀನೇ ಮಹಾರಾಣಿಯಾಗು.
ಯಾರೋ ಏನೋ ಆಗಿದ್ದರೆ ನನಗೇನಾಗಬೇಕು?
<laughs> ನೀನು ನನ್ನ ವಿಷಯಗಳನ್ನೆಲ್ಲ ತಿಳಿದುಕೊಳ್ಳಬೇಕು ಸುಂದರಿ. ನೀನು ನನ್ನೊಡನೆ ಲಂಕೆಗೆ ಬಂದರೆ ಈ ಕಠಿಣವಾದ ವನವಾಸದ ಬದುಕನ್ನು ಕ್ಷಣ ಮಾತ್ರದಲ್ಲಿ ಮರೆತು ಬಿಡುವೆ. ನೀನು ನನ್ನ ಪತ್ನಿಯಾದರೆ ಸರ್ವಾಲಂಕಾರ ಭೂಷಿತಳಾಗಿ 5000 ದಾಸಿಯರಿಂದ ಸೇವೆ ಮಾಡಿಸಿಕೊಳ್ಳುತ್ತಾ ಆನಂದದಿಂದಿರಬಹುದು.
ಛೀ ದುರುಳ! ನಾನು ಮಹಾಗಿರಿಯಂತೆ ಅಚಲನಾದ, ಮಹಾಸಮುದ್ರದಂತೆ ಪ್ರಶಾಂತವಾದ, ಮಹೇಂದ್ರ ಸದೃಶರಾದ ನನ್ನ ಪತಿ ಶ್ರೀರಾಮನನ್ನು ಮಾತ್ರ ಅನುಸರಿಸತಕ್ಕವಳು.
ದರಿದ್ರನಂತೆ ನಾರು ಮಡಿಯುಟ್ಟು ವನಚಾರಿಯಾದ ಆ ರಾಮನಿಂದೇನಾಗಬೇಕು? ನನ್ನನ್ನು ಹಿಂಬಾಲಿಸು. ಶೂರನು ರಸಿಕನೂ ಆದ ರಾವಣನ ವಶಳಾಗು ಸುಂದರಿ.
ಹೀಗೆ ನರಿ ಉರುಳಿಟ್ಟರೆ ಅದು ಆಪತ್ತಿನ ಮುನ್ಸೂಚನೆ. ಅಂದರೆ ನಾನು ಶಂಕಿಸುತ್ತಿರುವಂತೆ ಅಲ್ಲಿ ಸೀತಾ ಲಕ್ಷ್ಮಣರಿಗೆ ಆಪತ್ತು ಸಂಭವಿಸಿರಬಹುದೇ?
ನರಿಯಂತಿರುವ ನೀನು ಸಿಂಹಿಣಿಯಂತಿರುವ ನನ್ನನ್ನು ಬಯಸುತ್ತಿರುವೆ. ಜಿತೇಂದ್ರಿಯನಲ್ಲದ ಕ್ರೂರಿಯಾದ ನಿನ್ನನ್ನು ರಾಜನಾಗಿ ಹೊಂದಿರುವ ಆ ರಾಕ್ಷಸ ಕುಲ ನಿನ್ನ ಕಾರಣದಿಂದಲೇ ನಾಶವಾಗುತ್ತದೆ.
ಲೋಕಲೋಕಗಳೇ ಸರ್ವನಾಶವಾದರೂ ಏ ರಾವಣನು ನಾಶವಾಗುವುದಿಲ್ಲ. ಅಜೇಯನಾದ ಈ ಪ್ರಚಂಡ ರಾವಣನನ್ನು ನಾಶಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ, ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.